ಹಾಯ್, ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ಇವತ್ತು ಬೇಗನೆ ಎದ್ದಿದ್ದೀನಿ, ಯಾಕೆಂದರೆ ಇವತ್ತು ಶನಿವಾರ. ಸೊ ಶನಿವಾರದ ಲಾಗ್ ಇದು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಬೆಳಿಗ್ಗೆ ಬೇಗ ಎದ್ದು ಏನು ಕೆಲಸ ಮಾಡ್ತೀನಿ ನೋಡೋಣ. ಬೇಗ ಎದ್ದರೆ ನಾನು ಇದಂತೂ ತಪ್ಪದೆ ಮಾಡ್ತೀನಿ. ಏನಾದ್ರು ಕೆಲಸ ಇದ್ದರೆ ಮಾತ್ರ ಮಿಸ್ ಆಗುತ್ತೆ. ಫಸ್ಟ್ ಒಂದು ಲೋಟ ನೀರು ಕುಡಿದು ಫ್ರೀ ಎಕ್ಸಸೈಸ್ನ ಮಾಡ್ತೀನಿ. ಫ್ರೀ ಎಕ್ಸಸೈಸ್ನ ಮಾಡಿ ಸೂರ್ಯ ನಮಸ್ಕಾರ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತೀನಿ. ಧ್ಯಾನ ಅಂದರೆ ಶ್ಲೋಕ ಹೇಳೋದಷ್ಟೇ, ಒಂದು ಬ್ರೀತ್ ತಗೊಳ್ಳೋದು, ಬ್ರೀತ್ನ ಬಿಡೋದು, ಇಷ್ಟು ಮಾತ್ರ ಮಾಡ್ತೀನಿ. ಇದರಿಂದ ನನಗೆ ತುಂಬಾ ಯೂಸ್ ಆಗ್ತಾ ಇದೆ. ಹಾಗೆ ನಾನು ನಿನ್ನೆ ಪಾತ್ರೆ ತೊಳೆದಿರಲಿಲ್ಲ, ಎಲ್ಲ ಪಾತ್ರೆನೂ ಹಾಗೆ ಸಿಂಕಲ್ಲಿ ಇಟ್ಬಿಟ್ಟು ಮಲಗಿಬಿಟ್ಟೆ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೆ ಅದಕ್ಕೆ ಇವಾಗ ವಾಶ್ ಮಾಡಿ ನೆಕ್ಸ್ಟ್ ಕೆಲಸನ ಮಾಡಬೇಕು. ಖಂಡಿತ ಪಾತ್ರೆ ತೊಳೆಯಕ್ಕೆ ನಿಂತ್ಕೊಂಡ್ರೆ ಮುಕ್ಕಾಲು ಗಂಟೆ ಹಾಗೆ ಆಗುತ್ತೆ. ಸೊ ಪಾತ್ರೆ ಎಲ್ಲ ಬೇಗ ಬೇಗನೆ ತೊಳೆದು ಸಿಂಕ್ ಎಲ್ಲ ತೊಳೆದೆ. ಇವಾಗ ನೆಕ್ಸ್ಟು ತಿಂಡಿ ಮಾಡಬೇಕು. ತಿಂಡಿ ನಾನು ಸ ಶನಿವಾರ ಎಲ್ಲ ಸಿಂಪಲಾಗೆ ಮಾಡ್ಕೊತೀನಿ, ಯಾಕೆಂದರೆ ತುಂಬ ಕೆಲಸ ಇರುತ್ತೆ ಶನಿವಾರ ನನಗೆ. ಅದಕ್ಕೆ ಬಿಸಿನೀರು ಕಾಯ್ಸೋಕ್ಕೆ ಇಡ್ತಾ ಇದ್ದೀನಿ. ಬಿಸಿನೀರು ಇವಾಗಂತೂ ಬೇಕೇ ಬೇಕು ಎಲ್ರಿಗೂ. ಸೊ ಫಸ್ಟೇ ಬಿಸಿನೀರು ಕಾಯ್ಸೋಕ್ಕಂತ ಇಟ್ಕೋತಾ ಇದ್ದೀನಿ. ಹಾಗೆ ಫ್ರಿಜ್ಜಲ್ಲಿ ಹೋಗಿ ನೋಡಿದೆ ಏನಾದರೂ ತರಕಾರಿ ಇದೆಯಾ ಅಂತ. ತರಕಾರಿ ಏನೂ ಇರಲಿಲ್ಲ, ಒಂದು ಬೀಟ್ರೋಟು ಎರಡು ಕ್ಯಾರೆಟ್ ಇತ್ತು ಅಷ್ಟೇ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ತರಕಾರಿನ ನಾಳೆ ತೊಗೊತೀನಿ. ಹಾಗೆ ಸ್ವಲ್ಪ ಇವತ್ತು ಖಾರ ಪೊಂಗಲ್ ಮಾಡೋಣ ಅಂತ ಹೇಳಿ ನಾನು ತೆಳ್ಳಗೆ ಮಾಡ್ತಾ ಇಲ್ಲ, ಇಲ್ಲಿ ಗಟ್ಟಿಯಾಗಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಸ್ರು ಕಾಳು ಒಂದು ಕಪ್ ಅಷ್ಟು ತೊಗೊಂಡು ಅದನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಎರಡು ಕಪ್ ಅಷ್ಟು ಅಕ್ಕಿ ತೊಗೊಂಡು ಅದನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡು ತೊಳ್ಕೊಬೇಕು. ತೊಳೆದಿಟ್ಟಾದ್ಮೇಲೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಕುಟ್ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು ಇಷ್ಟನ್ನು ಕುಟ್ಕೊಂಡು ಹಾಕ್ಕೊಬೇಕು. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದಾದಮೇಲೆ ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಬೇಕು. ಮೆಣಸಿನ್ಕಾಯಿ ಇರಲಿಲ್ಲ, ಹಸಿ ಮೆಣಸಿನ್ಕಾಯಿ, ಅದಕ್ಕೆ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕರಿಬೇವು ಸ್ವಲ್ಪ ಹಾಕಿ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಚಿಟಿಕೆ ಅರಿಶಿನ ಹಾಕ್ಕೊಬೇಕು. ಕಾಲು ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು. ಆಮೇಲೆ ನಾವು ತೊಳೆದಿಟ್ಟಿದ್ವಲ್ಲ ಹೆಸರುಬೇಳೆ ಹಾಕಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಲೋಟಕ್ಕೆ ಎರಡು ಲೋಟ ನೀರು ಥರನೇ ಹಾಕೊಳ್ಳಿ. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ನಾನು ಅಲ್ಲಿ ಕೂಗೋಷ್ಟರಲ್ಲಿ ಸ್ವಲ್ಪ ಆಚೆ ಬಾಲ್ಕನಿ ತೊಳ್ಕೊಳ್ಳೋಣ ಅಂಥೇಳಿ ಡೋರ್ ತೆಗ್ದೆ. ತುಂಬ ಕೋಲ್ಡ್ ಇದೆ. ಈಗ ಧನುರ್ಮಾಸ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಇನ್ನು ಟೂ ಡೇಸಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಕಸ ಗುಡಿಸ್ಬಿಟ್ಟು ಈಗಲೇ ವಸ್ತು ತೊಳೆದ್ಬಿಡೋಣ, ಬಂದಾದ್ಮೇಲೆ ಸ್ವಲ್ಪ ರಂಗೋಲಿ ಹಾಕೋಣ ಅಂತೇಳಿ ಈಗಲೇ ತೊಳಿತಾ ಇದ್ದೀನಿ.
ನಾನು ತೊಳೆದು ಕ್ಲೀನ್ ಮಾಡೋಷ್ಟರಲ್ಲಿ ವಿಸಲ್ ಕೂಗ್ತಿದ್ದು. ಇದು ಹೇಗೆ ಬಂತು ಅಂತ ಕೂಲ್ ಆದ್ಮೇಲೆ ತೋರಿಸ್ತೀನಿ. ಡೋರ್ ಕ್ಲೋಸ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ನಾನು ಸ ಪ್ರತಿ ಸ್ಯಾಟರ್ಡೆ ಎಲ್ಲೆಲ್ಲಿ ಧೂಳಿರುತ್ತೆ ಅದನ್ನು ಆಲ್ಮೋಸ್ಟ್ ತೊಗೊತೀನಿ. ಹಂಗೆ ವಿಂಡೋಸ್ ಮಾತ್ರ ಲೈಟಾಗಿ ಹಿಂಗೆ ಕ್ಲೀನ್ ಮಾಡ್ಕೊತೀನಿ. ಎಲ್ಲೆಲ್ಲಿ ಧೂಳು ಕೂತಿರುತ್ತೆ ಅದನ್ನ ಮಾತ್ರ ತೆಗೆದೇ ಬಿಡೋಕ್ಕಿಲ್ಲ, ಶನಿವಾರ ಮಾತ್ರ ತೆಗ್ದೇ ತೆಗಿತೀನಿ. ಇದು ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಇವಾಗ ಅದು ಒರ್ಸೆ ಎಲ್ಲ ಆಯ್ತು, ಕಸ ಗುಡ್ಸ್ಕೊಳ್ಳೋಣ ಅಂತೇಳಿ ಗೂಡ್ಸ್ಕೊತಾ ಇದ್ದೀನಿ. ನನಗೆ ಈಗ ತಿಂಡಿ ರೆಡಿ ಆಗಿದೆ. ಇದು ನಾನು ಬಾತ್ ಥರ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಬಾತ್ ಥರ ಮಾಡಿದ್ದೀನಿ. ಇದನ್ನ ನಾವು ತೆಳುಗು ಮಾಡ್ಕೊಬೋದು ಪೊಂಗಲ್ ಥರ. ಅದನ್ನ ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ. ಒಂದೊಂದ್ಸಲ ಈ ಥರ ಮಾಡ್ಕೊಂಡು ತಿಂದ್ರು ಕೂಡ ಚೆನ್ನಾಗಿದೆ. ಹಾಗೆ ನಾವು ಬೆಳಿಗ್ಗೆ ಟೈಮು ಎದ್ದಿದ ತಕ್ಷಣ ಮೊದಲು ಮಾಡಿದ ಕೆಲಸ ಇದು ಅಂದರೆ ವಿಂಡೋ ಓಪನ್ ಮಾಡೋದು. ವಿಂಡೋ ಓಪನ್ ಮಾಡಿದ್ರೆ ಒಳ್ಳೆ ಗಾಳಿ ಬರುತ್ತೆ. ಆದರೆ ಇವಾಗ ಚಳಿ ಇದೆ ಅಲ್ವಾ, ಸೊ ಅದಕ್ಕೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಅಂದರೆ ಜಾಸ್ತಿ ಏನಲ್ಲ, ಸ್ವಲ್ಪ ಅಷ್ಟೇ. ಈಗ ಇನ್ನೂ ಟೈಮ್ ಇತ್ತು, ಮಗಳು ಹೇಳೋಷ್ಟರಲ್ಲಿ ಒಂದು ಸ್ವಲ್ಪ ಒರೆಸ್ಬಿಡೋಣ ಅಂತೇಳಿ ಒರೆಸ್ತಾ ಇದ್ದೀನಿ. ಇದೆಲ್ಲ ಮುಗಿದ್ಮೇಲೆ ಅವಳು ಕೂಡ ಎದ್ಲು. ಅವಳಿಗೀಗ ಒಂದು ಸ್ವಲ್ಪ ತಿಂಡಿ ಕೊಟ್ಟು ಹೇರ್ ಬಾಚಿ ಸ್ನ್ಯಾಕ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜೋಳ ಬೇಯಿಸಿ ಸ್ವಲ್ಪ ಸ್ಪೈಸಿ ಥರ ಮಾಡಿಕೊಟ್ಟೆ. ಅದನ್ನು ಬಟರ್ ಹಾಕ್ಬಿಟ್ಟು ಸ್ವಲ್ಪ ಮೇಲೆ ಅಚ್ಕಾರ ಪುಡಿ, ಪೆಪ್ಪರ್, ಸ್ವಲ್ಪ ನಿಂಬೆಹಣ್ಣು ಹಾಕಿ ಕೊಟ್ಟೆ. ನನ್ನ ಮಗ ಇನ್ನೂ ಮಲ್ಕೊಂಡೇ ಇದ್ದ, ಮಲಗಿದ್ನಲ್ಲ ಮಲ್ಕೊಳ್ಳಿ ಅಂತೇಳಿ ಒಂದು ಸ್ವಲ್ಪ ಬೆಡ್ ಮೇಲೆ ಮಲಗಿಸ್ಬಿಟ್ಟು ಹಾಗೆ ಚಾಪೆ ಮತ್ತು ಬೆಡ್ಶೀಟ್ಸು ಪಿಲ್ಲೋ ಎಲ್ಲ ಎತ್ತಿಟ್ಟು ಇವಾಗ ನಾನು ಫ್ರೆಶ್ ಅಪ್ಗೆ ಹೋಗಬೇಕು. ಫ್ರೆಶ್ ಅಪ್ಗೆ ಹೋಗೋಕ್ಕೂ ಮುಂಚೆ ಸ್ವಲ್ಪ ಇನ್ನೂ ಎರಡು ಕೆಲಸ ಇತ್ತು. ಕಸ ಹಾಕೋದು ಮತ್ತು ಹೂವು ಹೂ ತಂದು ಕೊಟ್ಟಿರಲಿಲ್ಲ ಅಜ್ಜಿ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಅಜ್ಜಿನೂ ತಂದು ಕೊಟ್ಟರು, ಆದರೆ ಕಸ ಹಾಕೋಕ್ಕಾಗಲಿಲ್ಲ. ಕಸದವನು ಬರಲಿಲ್ಲ. ಒಂದೊಂದ್ಸಲ ಬರ್ತಾನೆ, ಒಂದೊಂದ್ಸಲ ಬರಲ್ಲ ಬರಲ್ಲ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಸೊ ನಾನು ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ, ಟೈಮ್ ಆಗುತ್ತೆ ಅಂತೇಳಿ ಫ್ರೆಶ್ ಅಪ್ ಆಗಿ ಬಂದೆ. ಹಾಗೆ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇವತ್ತು ಬಾರ್ಡ್ರಿಗೆ ಈ ಥರ ಬಿಡಿಸ್ತಾ ಇದ್ದೀನಿ, ಸಿಂಪಲ್ ಆಗಿದೆ, ಬೇಗನೂ ಕೂಡ ಬಿಡಿಸ್ಕೋಬೋದು ಇದನ್ನ. ಇದು ಎಂಟರಿಂದ ಎರಡು ಚುಕ್ಕಿ ಸಮ ಚುಕ್ಕಿ ಇದು. ಇದೊಂಥರ ಚೆನ್ನಾಗಿದೆ ಕಲರ್ ಹಾಕಿದ್ರೆ. ತುಂಬಾ ಬಿಸಿಲು ಬಂದ್ಬಿಟ್ಟಿತ್ತು, ಈಗಂತೂ ಬೇಗ ಬಿಸಿಲು ಬರುತ್ತೆ. ಮತ್ತೆ ಒಳ್ಳೆ ಸಮ್ಮರ್ ಡೇ ಸಮ್ಮರ್ ಟೈಮ್ ತರ ಆಗ್ಬಿಟ್ಟಿದೆ ಬಿಸಿಲು. ಈ ಕಲರ್ ಸ್ವಲ್ಪ ಇತ್ತು, ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಕಲರ್ ಹಾಕ್ದೆ. ಫೈನಲಿ ಹಿಂಗೆ ಬಂತು ಇದು. ಬಿಸಿಲು ಹೊತ್ತಿಗೂ ಸರಿಯಾಗಿ ಕಾಣಿಸ್ತಿಲ್ಲ ನಿಮಗೆ. ನೆಕ್ಸ್ಟ್ ಟೈಮ್ ಬೇಕಾದ್ರೆ ಬಿಡಿಸಿ ತೋರಿಸ್ತೀನಿ ಅದನ್ನ ನೀಟಾಗಿ. ಹಾಗೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆಗೆಲ್ಲ ರೆಡಿಯಾಗಿ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಆಮೇಲೆ ತಿಂಡಿ ತಿನ್ಬೇಕು. ಇವಾಗ ನನ್ನ ಮಗನು ಎದ್ದಿದ್ದ, ಇವಾಗ ಅವನನ್ನ ಕರ್ಕೊಂಡೋಗಿ ಬ್ರಷ್ ಮಾಡಿ ಫ್ರೆಶ್ ಅಪ್ ಮಾಡಿ ಒಳಗಡೆ ಕರ್ಕೊಂಡ್ಬಂದೆ. ನಾನು ಕೂಡ ಈಗ ತಿಂಡಿ ತಿನ್ಬೇಕು. ಅವನು ಬೇಡ ಅಂತ ಹೇಳ್ದ, ಸ್ವಲ್ಪ ಅದು ಪೊಂಗಲ್ನ ಬಾತು ಥರ ಮಾಡಿದ್ನಲ್ಲ ಅದನ್ನ, ಅದಕ್ಕೆ ಅವ್ನು ಸ್ವಲ್ಪ ಪುಳಿಯೋಗರೆ ಕಲ್ಸ್ಕೊಟ್ಟೆ.
ಕೈ ತೊಳ್ಕೊಂಬ ಫಸ್ಟು. ಹ್ಞೂ, ಬಾ ತಿಂದು ಕೂತ್ಕೋ.
ತಿಂಡಿದು
ಅವನಿಗೆ ಇದು ಬೇಡವಂತೆ, ದೋಸೆ ಬೇಕಂತೆ. ಹೆಂಗೋ ತಿಂದು ಮುಗಿಸ್ತಾ. ಹಾಗೆ ಇವತ್ತು ಮೈಸೂರಲ್ಲಿ ಹನುಮಂತನ ಜಯಂತಿ ಇತ್ತು, ಅದನ್ನ ನೋಡ್ಕೊಂಡು ಕೂಡ ಬಂದ್ವಿ. ಮೈ ಜುಮ್ ಅನಿಸ್ತಾ ಇತ್ತು ನೋಡಕ್ಕೆ. ನೋಡಕ್ಕೆ ಚಂದ ಇತ್ತು. ಅಲ್ಲಿಂದ ಬಂದ್ಮೇಲೆ ಸ್ವಲ್ಪ ಮಧ್ಯಾಹ್ನಕ್ಕೆ ಇರೋದು ಏನ್ ತರಕಾರಿ ಇತ್ತು ಅದನ್ನು ಯೂಸ್ ಮಾಡ್ಕೊಂಡು ಏನಾದ್ರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ಪಪ್ಪಾಯ ಇತ್ತು, ಅದನ್ನ ತಿನ್ನಕ್ ಕೊಟ್ಟೆ ಇಬ್ರಿಗೂ ಕೂಡ.
ತಿನ್ಕೋ ಫಸ್ಟು, ಆಮೇಲೆ ಕೊಡ್ತೀನಿ, ತಿನ್ಕೋ. ಹ್ಞೂ.
ನಾನಂತೂ ಕ್ಯಾರೆಟು ಡೈಲಿ ತಿಂತಾ ಇರ್ತೀನಿ, ಸ್ಕಿನ್ಗೆ ಕಣ್ಣಿಗೆ ತುಂಬ ಒಳ್ಳೆಯದು. ಹಂಗೆ ಇಲ್ಲಿ ಎರಡು ಕಪ್ ಅಷ್ಟು ಓಟ್ಸ್ನ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಮುಕ್ಕಾಲು ಕಪ್ಪಷ್ಟು ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀಟ್ರೂಟು, ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಆದರೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೆ ಇಲ್ಲಿ ಕರಿಬೇವು ಸೊಪ್ಪು ಮತ್ತು ಪುದೀನ ಸೊಪ್ಪಿತ್ತು, ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಎಳ್ಳು ಇದ್ದರೆ ಎಳ್ಳು ಹಾಕೊಳ್ಳಿ, ಇಲ್ಲ ಅಂದರೆ ಏನಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ನೀರು ಹಾಕೋಬೇಡಿ. ಈಗ ಸ್ವಲ್ಪ ನೆನ್ಸಕ್ಕಿಡಿ. ಹಂಗೆ ಇಲ್ಲಿ ಸ್ವಲ್ಪ ಅವಲಕ್ಕಿ ಇತ್ತು ಮತ್ತು ಬಾಳೆಹಣ್ಣು ಇತ್ತು, ಅದ್ರ ಜೊತೆಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಈ ಥರ ಪಂಚಾಮೃತ ಥರ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಗೆಣಸಲ್ಲಿ ತೋರಿಸಿದ್ದೆ ಲಾಸ್ಟ್ ಟೈಮ್, ಚೆನ್ನಾಗಿತ್ತು. ಬಾಳೆಹಣ್ಣು ಇದ್ರೆ ಹಿಂಗೂ ಕೂಡ ಮಾಡ್ಕೊಂಡು ತಿನ್ಬೋದು. ಆದರೆ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಈಗ ಸ್ವಲ್ಪ ನೀರು ಹಾಕೊಂಡು ಇದನ್ನ ಚೆನ್ನಾಗಿ ಹಿಂಗೆ ಕೈಯಲ್ಲಿ ಕಲಿಸ್ಕೊಂಡು ತೆಳ್ಳು ಕಲಿಸ್ಕೊಬೇಕು ಹಿಂಗೆ ದೋಸೆ ಥರ. ಅದು ಸ್ವಲ್ಪ ನೆಂದಿರುತ್ತಲ್ಲ, ಸೊ ದೋಸೆ ಹಾಕೋಕೆ ತುಂಬ ಈಸಿ ಆಗುತ್ತೆ. ಎಷ್ಟು ಸ್ಪ್ರೆಡ್ ಮಾಡಬೇಕಾದ್ರೂ ಮಾಡ್ಬೋದು ಇದನ್ನ. ಚೆನ್ನಾಗಿ ಬಂದಿತ್ತು, ಒಂದ್ಸಲ ಟ್ರೈ ಮಾಡಿ. ಎರಡು ಕಡೆ ಈ ಥರ ಬೇಯಿಸ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಇದ್ರ ಜೊತೆಗೆ ಸ್ವಲ್ಪ ಟೊಮೆಟೊ ಚಟ್ನಿ ಮಾಡಿದೆ. ಇದಕ್ಕೆ ಟೊಮೆಟೊ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣ್ ಗುಂಟೂರು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಅವನ್ನಷ್ಟು ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೆ. ಇದಾಗಿತ್ತು ಮಧ್ಯಾಹ್ನದ ಊಟ. ನಮ್ಮ ಮನೆಯವರು ತಿಂದ್ಬಿಟ್ಟು ಹೇಳಿದ್ರು ಚೆನ್ನಾಗಿದೆ, ಕಾಂಬಿನೇಷನ್ ಕೂಡ ಸರಿ ಇದೆ ಅಂತ ಹೇಳಿದ್ರು. ನಾನು ಕೂಡ ತಿಂದು ನೋಡಿದೆ, ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂತು ಈ ಓಟ್ಸ್ ದೋಸೆ. ಹಾಗೆ ಊಟ ಎಲ್ಲ ಮುಗಿಸಿ ಒಂದು ಡ್ರೆಸ್ ಇತ್ತು, ಅದು ಬಾರ್ಡ್ರನ್ನ ನಾನು ಸ್ಟಿಚ್ ಮಾಡಿರಲಿಲ್ಲ, ಅದನ್ನ ಸ್ಟಿಚ್ ಮಾಡಿಕೊಂಡು ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಡ್ರೆಸ್ ಎಲ್ಲ ಸ್ಟಿಚ್ ಆಗಿ ಐರನ್ ಕೂಡ ಮಾಡಾಯಿತು. ಇವಾಗ ಮುಖ ತೊಳೆದು ಬಂದೆ. ಇಷ್ಟು ಪ್ರಾಡಕ್ಟಲ್ಲಿ ನಾನು ಮೇಕಪ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಆಗಿ, ಸಿಂಪಲ್ಗೆ ಸಿಂಪಲ್ ಆಗಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಪಾನ್ಸ್ ಕ್ರೀಮ್ನ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಹಿಂಗೆ ನೆಕ್ಕು, ಫೇಸು, ತಲೆಗೆ, ಹಣೆಗೆ ಎಲ್ಲಕ್ಕೂ ಕೂಡ ನೀಟಾಗಿ ಮಾಡ್ಕೊಬೇಕು. ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ರೋಸ್ ಪೌಡರ್ನ ಹಾಕಿ ಅದನ್ನು ಕೂಡ ನೀಟಾಗಿ ಒರೆಸ್ಕೊಬೇಕು. ಆಮೇಲೆ ಸ್ವಲ್ಪ ಇದು ಐಲೈನರ್, ಡ್ರೈ ಐಲೈನರು, ಅದನ್ನು ಸ್ವಲ್ಪ ಡಾರ್ಕಾಗಿ ಹಾಕೋಬೇಕಿತ್ತು, ನಾನು ಡಾರ್ಕಾಗಿ ಹಾಕೊಳ್ಳಿಲ್ಲ, ಲೈಟಾಗಿ ಹಾಕ್ಕೊಂಡೆ. ಆಮೇಲೆ ಇದು ಲೋಕಲ್ ಲಿಪ್ಸ್ಟಿಕ್, ಇದನ್ನು ಲಿಪ್ಸ್ಟಿಕ್ ಹಚ್ಕೊಂಡೆ. ಇದನ್ನು ಸ್ವಲ್ಪ ಕೆನ್ನೆಗೆ ಹಚ್ಕೊಂಡ್ರು ಕೂಡ ಇದು ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಐಸ್ಗೂ ಕೂಡ ಅಪ್ಲೈ ಮಾಡಿಕೊಂಡೆ ಇದನ್ನ. ಇಷ್ಟು ಮಾಡಿಕೊಂಡ್ರೆ ಈ ಥರ ಕಾಣಿಸುತ್ತೆ ನೋಡಿ. ಫೈನಲಿ ಹಿಂಗ್ ಬಂತು. ಮನೇಲಿದ್ದಾಗ, ಹೊರ್ಗಡೆ ಹೋದಾಗ, ಆಫೀಸ್ಗೆ ಯಾರಾದ್ರೂ ಕೆಲ್ಸಕ್ಕೆ ಹೋಗ್ತಿರೋರು ಸಿಂಪಲ್ ಆಗಿ ಹಿಂಗ್ ಮಾಡ್ಕೋತೀನಿ ಅಂದ್ರೆ ಮಾಡ್ಕೋಬೋದು. ಈಗ ಫೈನಲಿ ಹಿಂಗ್ ಬಂತು. ಇಯರಿಂಗ್ಸ್ ಹಾಕೊಂಡಿದ್ದೀನಿ, ಒಂದ್ ಬಟ್ಟೆ ಇಟ್ಕೋತಿದ್ದೀನಿ. ನೋಡಿ ಲುಕ್ ಹೇಗಿದೆ. ಲೂಸ್ ಹೇರ್ ಬಿಟ್ಕೊಂಡಿದ್ದೀನಿ. ಈಗ ಯಾವ್ದಾದ್ರು ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಹೇಗ್ ಕಾಣಿಸುತ್ತೆ ಅಂತ ನೋಡೋಣ. ಸದ್ಯಕ್ಕೆ ನಾನು ಏನು ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ, ಸಿಂಪಲ್ ಆಗಿ ಒಂದು ಕ್ಲಿಪ್ ಹಾಕೊಂಡಿದ್ದೀನಿ ಹಿಂದೆಗಡೆ. ಇದೇ ನಾನು ಸ್ಟಿಚ್ ಮಾಡಿದ ಡ್ರೆಸ್ಸು, ತುಂಬಾ ದಿನದಿಂದ ಹಾಕೊಂಡಿರ್ಲಿಲ್ಲ, ಅದನ್ನ ಇವತ್ತು ಹಾಕೊಂಡು ಮೇಕಪ್ ಮಾಡಿ ತೋರಿಸ್ತಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ಲಾಗು. ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ ಅಂತ ಅನ್ಕೊಂಡು ಈ ಲಾಗ್ನ ಹೆಂಗ್.